S, N M M S ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ ಎಂಟನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ಲರಿಗೂ ಶುಭ ಸಂಜೆ. Thought for the day. Yes, a positive attitude will lead to positive outcomes. ನಮಗೆ ಏನಾದರೂ ಗೆಲುವನ್ನು ಸಾಧಿಸ್ಬೇಕಾದ್ರೆ ನಮ್ಮ ಸಾಮರ್ಥ್ಯ ಎಷ್ಟು ಮುಖ್ಯನೋ ನಮ್ಮ ಮನೋಭಾವನೂ ಕೂಡ ಅಷ್ಟೇ ಪಾತ್ರವನ್ನು ವಹಿಸ್ತೈತಿ. ಎಷ್ಟೋ ಸಂದರ್ಭದಲ್ಲಿ ನೀವು ಏನೋ ಒಂದು ಸಣ್ಣ ಅಪಘಾತದಲ್ಲಿ ತಪ್ಪಿಸ್ಕೊಂಡಾಗ ಏಕದಮ್ ನಿಮ್ಮ ಥರ ಒಂದು ಬ್ಲಡ್ ಕೋಲ್ಡ್ ಆದಂಥ ಭಾಸ ಉಂಟಾಗ್ತೈತಿ. ಅಂದ್ರೆ ಮನೋಭಾವ ಭಾಳಷ್ಟು ಪರಿಣಾಮ ಬೀರ್ತೈತಿ. ನೀವು ಪಾಸಿಟಿವ್ ಅಟಿಟ್ಯೂಡಿಂದ ಕೆಲಸ ಮಾಡಿದಾಗ ಡೆಫಿನೆಟ್ಟಾಗಿ ನೀವು ಅಂದ್ಕೊಂಡಂಥ ಕೆಲಸಗಳು ಆಗ್ತಾವೆ. ಇಲ್ಲ ನನ್ನಿಂದ ಆಗೋದಿಲ್ಲ ಅಂತೇಳಿ ನೆಗೆಟಿವ್ ಅಟಿಟ್ಯೂಡಿಂದ ಕೆಲಸ ಮಾಡ್ತಾ ಹೋದ್ರೆ ಅದು ಏನು ಪ್ರಾಡಕ್ಟ್ ಬರ್ತೈತಲ್ಲ ಪ್ರತಿಫಲ, ಪರ್ಸೆಂಟೇಜ್ ಕಡಿಮೆ ಆಗುತ್ತೆ. ಬಟ್ ಪಾಸಿಟಿವ್ ಅಟ್ ಪಾಸಿಟಿವ್ ಅಟಿಟ್ಯೂಡಿಂದ ನೀವು ವರ್ಕ್ ಮಾಡ್ತಾ ಹೋದ್ರೆ yes I can do it, ಖಂಡಿತವಾಗ್ಲೂ ಕೂಡ ನಾನು ಈ ಸಾರಿ ಜಿ ಮ್ಯಾಟಲ್ಲಿ ತೊಂಬತ್ತಕ್ಕೆ ಎಪ್ಪತ್ತು ಅಂಕ ಕನಿಷ್ಠ ತೊಗೊಂಡೇ ತೊಗೋತೀನಿ, ಈ ಥರ ಪಾಸಿಟಿವ್ ಅಟಿಟ್ಯೂಡಿಂದ ಕೆಲಸ ಮಾಡಿದಾಗ ನಿಮ್ಮ ಆತ್ಮವಿಶ್ವಾಸ ಹೆಚ್ಚಾಗ್ತೈತಿ, ಆಟೋಮೆಟಿಕಲಿ ಒಳ್ಳೆಯ ಅಂಕಗಳು ಕೂಡ ಸಿಗ್ತವೆ. ಅದಕ್ಕೆ ಪಾಸಿಟಿವ್ ಅಟಿಟ್ಯೂಡಿಂದ ನೀವು ಎನ್ ಎಮ್ ಎಸ್ ಪರೀಕ್ಷೆಗೆ ಸ್ಟಡಿ ಮಾಡ್ರಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ರಾಜ್ಯಮಟ್ಟದ ಎನ್ ಎಮ್ ಎಸ್ ಪರೀಕ್ಷೆ ಎರಡು ಸಾವಿರದ ಹದಿನಾರು ಅಂದ್ರೆ ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಯಾವ ಥರ ಪ್ರಶ್ನೆ ಕೇಳಿದಾರ. ಹಳೆ ಪ್ರಶ್ನೆ ಪತ್ರಿಕೆಯಲ್ಲಿ ಸ್ವಲ್ಪ ಸಿಲೆಬಸ್ ಚೇಂಜ್ ಇತ್ತು. ಈ ವರ್ಷದ ಸಿಲೆಬಸ್ಗೆ ಏನು ರಿಲೇಟೆಡ್ ಐತಿ ಅಂಥ ಪ್ರಶ್ನೆಗಳನ್ನ ಮಾತ್ರ ಬಿಡಿಸೋಣ ನಾವು. ಎಸ್, ಅವಾಗೆಲ್ಲ ನವಂಬರ್ ತಿಂಗಳದಾಗ ನಡೀತಿದ್ವು, ಈಗೆಲ್ಲ ಪೋಸ್ಟ್ಪೋಂಡ್ ಆಗಿ ಆಗಿ ಏನಾಗ್ತಿದ್ದವು ಜನವರಿಯಾಗ ನಡೀತಾ ಇದ್ದಾವೆ ಪರೀಕ್ಷೆ. ಪೋಸ್ಟ್ಪೋಂಡ್ ಆಗಿ ಮತ್ತೆ ಫೆಬ್ರವರಿ ಒಂದನೇ ತಾರೀಕಿಗೆ ಹೋಗೈತಿ. ಎಸ್, ಈ ಎರಡು ಸಾವಿರದ ಹದಿನಾರನೇ ಇಸ್ವಿಯ ರಾಜ್ಯಮಟ್ಟದ ಎನ್ ಎಮ್ ಎಸ್ ಪರೀಕ್ಷೆಯ ಪೇಪರ್ ಟು ಸ್ಯಾಟ್ ಗಣಿತ ವಿಷಯವನ್ನು ಬಿಡಿಸ್ತಾ ಹೋಗೋಣ ನಾವು. ಗಣಿತ ವಿಷಯದ ಸಮಸ್ಯೆಗಳು ಎಷ್ಟಿಂದ ಸ್ಟಾರ್ಟ್ ಆಗ್ತಾವಂದ್ರೆ ಪ್ರಶ್ನೆ ಸಂಖ್ಯೆ ಎಪ್ಪತ್ತೊಂದರಿಂದ ಶುರುವಾಗ್ತವೆ. ಪ್ರಶ್ನೆ ಸಂಖ್ಯೆ ಎಪ್ಪತ್ತೊಂದು. ಈ ಪ್ರಶ್ನೆ ಏನೈತಲ್ಲ ಎಪ್ಪತ್ತೊಂದನೇ ಪ್ರಶ್ನೆ, ಇದು ನಿಮ್ಮ ಸಿಲೆಬಸ್ಗಿಲ್ಲ, ಮೊದಲಿತ್ತದು ಮಾಯಾ ಚೌಕಗಳು ಅಂತೇಳಿ ಒಂದು ಸಂಖ್ಯಾ ಸಂಖ್ಯೆಗಳೊಂದಿಗೆ ಆಟ ಅಂತಿತ್ತು.
ಅದರೊಳಗೆ ಇತ್ತು ಮಾಯಾ ಚೌಕದ ಬಗ್ಗೆ. ಸಿಂಪಲ್ ಐತೆ ಕ್ವಶನ್. ಅಂದ್ರೆ ಮಾಯಾ ಚೌಕದಲ್ಲಿ ಫೈವ್ ಇಂಟು ಫೈವ್ ಮಾಯಾ ಚೌಕ ಅಂದ್ರೆ ಒಂದು, ಎರಡು, ಮೂರು, ನಾಲ್ಕು, ಐದು, ಈ ಥರ ಐದು ಅಡ್ಡ ಸಾಲು, ಐದು ಕಂಬ ಸಾಲು ಇರ್ತಾವೆ. ಒಂದು, ಎರಡು, ಮೂರು, ನಾಲ್ಕು, ಐದು. ಈ ಮಧ್ಯದಲ್ಲಿರುವಂಥ ಸಂಖ್ಯೆ ಹದಿಮೂರು ಅಂತ ಹೇಳಿದ್ದಾರೆ, ಹೌದಾ? ಈಗ ಮಾಯಾ ಮೊತ್ತ, ಮಾಯಾ ಮೊತ್ತ ಅಂದ್ರೆ ನೀವು ಈ ಕಡೆಯಿಂದ ಕೊಡ್ಸಿರೋ ಅದೇ ಬರ್ತೈತಿ, ಈ ಕಡೆಯಿಂದ ಕೊಡ್ಸಿರೋ ಅದೇ ಅಂಕಿ ಬರ್ತೈತಿ. ಯಾವಾಗಲೂ ಮಧ್ಯದ ಸಂಖ್ಯೆ ಏನಿರ್ತೈತಲ್ಲ ಮಾಯಾ ಚೌಕದಲ್ಲಿ, ಆ ಮಧ್ಯದ ಸಂಖ್ಯೆ ಇದು ಫೈವ್ ಇಂಟು ಫೈವ್ ಮಾಯಾ ಚೌಕ ಇರೋದ್ರಿಂದ ಇಂಟು ಫೈವ್ ಮಾಡೋಕೆ ಹದಿಮೂರು ಐದು ಅರವತ್ತೈದು, ಅರವತ್ತೈದು ಆಗ್ತೈತೆ ಅದು ಮಾಯಾ ಮೊತ್ತ. So option three sixty five is the right answer. ಇದು ನೀವೇನು ಥಿಂಕ್ ಮಾಡೋ ಅವಶ್ಯಕತೆ ಇಲ್ಲ, ಈ ಈ ಸರಿ ಸಿಲೆಬಸ್ನಾಗಿಲ್ಲ, ಕೇಳೋ ಪ್ರಶ್ನೆ ಅಲ್ಲ. ಓಕೆ, ನೆಕ್ಸ್ಟ್ ಎಪ್ಪತ್ತೆರಡನೇ ಪ್ರಶ್ನೆ, ಕ್ವಶನ್ ನಂಬರ್ ಸೆವೆಂಟಿ ಟು. ಸ್ವಲ್ಪ ಡಿಫ್ರೆಂಟ್ ಐತೆ ನೋಡಿ ಇದು. ಹ್ಞೂ ಇದನ್ನು ಆ್ಯಸ್ it is first ಬರ್ಕೊಂಡ್ಬಿಡ್ತೇನೆ ನಾನು. Forty one minus square root of twenty one plus square root of nineteen minus square root of nine. Question ನೋಡಿದ ತಕ್ಷಣ ಹೆದರಕ್ಕೆ ಹೋಗ್ಬಾರ್ದು, ಭಾಳ ಈಸಿ ಇರ್ತಾವೆ ಇಂಥವೆಲ್ಲ. ಒಂದೊಂದು ಸ್ಟೆಪ್ ಸುಲಭೀಕರಿಸ್ತಾ ಬರೋಣ. ಈ forty one as it is ಬರಿತೇನೆ, twenty one as it is plus nineteen as it is. ಈ ಸ್ಕ್ವೇರ್ ರೂಟ್ ಆಫ್ ನೈನ್ ಐತಲ್ಲ, ಈ ಮೈನಸ್ ಆ್ಯಸ್ it is ಬರೆದು ಸ್ಕ್ವೇರ್ ರೂಟ್ ಆಫ್ ನೈನ್ ಅಂದ್ರೆ ಒಂಬತ್ತರ ವರ್ಗಮೂಲ ಎಷ್ಟು ಅಂದಂಗೆ, ಒಂಬತ್ತರ ವರ್ಗಮೂಲ ಮೂರು. ಎಸ್, ನೆಕ್ಸ್ಟ್ ಎಷ್ಟಾಯ್ತಿದೆ? Square root of forty one minus square root of twenty one plus square root of nineteen. Nineteen minus three ಏನಾಗ್ತೈತೆ ಅದು? ಸಿಕ್ಸ್ಟೀನ್ ಆಗ್ತೈತೆ ಅದು, sixteen. Yes, square root of forty one minus square root of twenty one plus square root of sixteen ಅಂದ್ರೆ ಹದಿನಾರರ ವರ್ಗಮೂಲ ಎಷ್ಟಂದ್ರೆ ನಾಲ್ಕು ಅಂತ ಅರ್ಥ. Square root of forty one minus twenty one plus four twenty five ಆಗ್ತೈತಿ. ಅಂದರೆ ಇಪ್ಪತ್ತೈದರ ವರ್ಗಮೂಲ ಎಷ್ಟು ಅಂದಂಗೆ forty one minus square root of twenty five ಅಂದ್ರೆ ಇಪ್ಪತ್ತೈದರ ವರ್ಗಮೂಲ ಐದು. This implies ನಲವತ್ತೊಂದರಾಗ ಐದು ಕಳೆದ್ರೆ ಮೂವತ್ತಾರು. ಸ್ಕ್ವೇರ್ ರೂಟ್ ಆಫ್ ತರ್ಟಿ six ಅಂದ್ರೆ ಅದರ ಬೆಲೆ ಆರು, ಮೂವತ್ತಾರು ವರ್ಗಮೂಲ ಆರು. ನೋಡ್ರಿ, ಈ ಥರ ಸಿಂಪಲ್ಲಾಗಿ ಮಾಡು. Option four six is the right answer. Next question.
One cube plus two cube plus three cube plus four cube is equal to x square ಆದರೆ ಎಕ್ಸ್ is equal to ಎಷ್ಟು? ಕ್ವಶನ್ ನಂಬರ್ ಎಕ್ಸ್ ಬೆಲೆ ಎಷ್ಟು ಅಂತ ಕೇಳಿದ್ದಾರೆ. One cube plus two cube plus three cube plus four cube is equal to x square ಅಂತ ಕೊಟ್ಟಿದ್ದಾರೆ. We have to find out the value of x. X ಬೆಲೆ ಕಂಡುಹಿಡಿಬೇಕು ನಾವು. ಒನ್ ಕ್ಯೂಬ್ ಅಂದ್ರೆ ಒನ್, ಟೂ ಕ್ಯೂಬ್ ಅಂದ್ರೆ ಎಂಟು, ತ್ರೀ ಕ್ಯೂಬ್ ಅಂದ್ರೆ ಟ್ವೆಂಟಿ ಸೆವೆನ್, ಅಂದ್ರೆ ಮೂರನ್ನು ಮೂರು ಸಾರಿ ಇಟ್ಕೊಂಡು ಸರ್ ಇಪ್ಪತ್ತೇಳು, ಫೋರ್ ಕ್ಯೂಬ್ ಅಂದ್ರೆ sixty four is equal to x square. Just simplify ಮಾಡ್ತಾ ಹೋಗ್ರಿ, ಅಷ್ಟು ಈಸಿಯಾಗಿ ಉತ್ತರ ಬರ್ತೈತೆ ನಿಮ್ಗೆ. ಅಷ್ಟನ್ನು ಆ್ಯಡ್ ಮಾಡಿದ್ರೆ ಎಷ್ಟಾಯಿತು? ಒಂದು ಎಂಟು ಒಂಬತ್ತು, ಮೂವತ್ತಾರು ನಾಲ್ಕು ನಲ್ವತ್ತು ಅರವತ್ತು ನೂರಾಯ್ತು. ಈ ನೂರನ್ನು ಘಾತಾಂಕ ರೂಪದಲ್ಲಿ ಯಾವ ಸಂಖ್ಯೆಯ ಘಾತಾಂಕ ರೂಪದಲ್ಲಿ ಬರೆದಾಗ ನೂರು ಬರ್ತೈತೆ ಅಂದ್ರೆ ಟೆನ್ ಸ್ಕ್ವೇರ್ ಅಂತ ಬರಿಬೋದು ಇದನ್ನು. Ten square is equal to x square. ನೋಡಿ, ಘಾತಾಂಕ ನಿಯಮದ ಪ್ರಕಾರ ಘಾತಾಂಕಗಳು ಒಂದೇ ಆಗಿದ್ದಾಗ, ಘಾತ ಸೂಚಿಗಳು ಒಂದೇ ಆಗಿದ್ದಾಗ ಅವುಗಳ ಆಧಾರಗಳು ಕೂಡ ಒಂದೇ ಆಗಿರುತ್ತೆ. ಅಂದರೆ x is equal to ten ಆಗ್ತೈತಿ. X is equal to ten. ಆಧಾರ ಸಂಖ್ಯೆ ಒಂದೇ ಆಗಿದ್ರೆ ಘಾತಾಂಕ ಸೇಮ್ ಆಗ್ತಾವೆ, ಘಾತಾಂಕ ಒಂದೇ ಆಗಿದ್ದಾಗ ಆಧಾರ ಸಂಖ್ಯೆ ಸೇಮ್ ಆಗ್ತದೆ. X is equal to ten. ಇಲ್ಲಿ ಆಧಾರ ಸಂಖ್ಯೆ ಸೇಮ್ ಆಗಿದೆ two two, so x is equal to ten ಆಗ್ತೈತಿ. ಹಾಗಾಗಿ option three ten is the right answer. Next next question. ತ್ರಿಕೋನೀಯ ಸಂಖ್ಯೆ ಆಲ್ರೆಡಿ ಗೊತ್ತೈತೆ ನಿಮಗೆ. ತ್ರಿಕೋನೀಯ ಸಂಖ್ಯೆ ಅಂತಂದ್ರೆ ಆಲ್ರೆಡಿ ಹೇಳಿದ್ದೀವಿ. ಅಂದ್ರೆ ಈ ಥರ ಒಂದನೇ ಸಾಲೊಳಗೆ ಒಂದೇ ಚುಕ್ಕಿ, ಎರಡನೇ ಎರಡು ಸಾಲೊಳಗೆ ಎರಡು ಚುಕ್ಕಿ, ಮೂರನೇ ಎರಡು ಸಾಲೊಳಗೆ ಮೂರು ಚುಕ್ಕಿ, ನಾಲ್ಕನೇ ಎರಡು ಸಾಲೊಳಗೆ ನಾಲ್ಕು ಚುಕ್ಕಿ. ಅಂದರೆ ಇಲ್ಲಿ ನಂಬರ್ ಆಫ್ ಪಾಯಿಂಟ್ಸ್ ಎಷ್ಟು? ಒಂದು, ಇಲ್ಲಿ ಮೂರು, ಇಲ್ಲಿ ಮೂರು ಎರಡು ಐದು ಒಂದು ಆರು, ಇಲ್ಲಿ ಹತ್ತು. ಇವಕ್ಕೆ ನಾವು ತ್ರಿಕೋನ ಸಂಖ್ಯೆ ಅಂತ ಕಾಣ್ತೇವೆ. ಅಂದರೆ ಈ ಚುಕ್ಕಿಗಳನ್ನು ಸೇರಿಸ್ತಾ ನಮಗೆ ತ್ರಿಕೋನಾಕಾರ ಕಾಣ್ತೈತೆ. ಇದು ತ್ರಿಕೋನೀಯ ಸಂಖ್ಯೆ ಅಂತ ಕರಿತೇವೆ ನಾವು ಅದನ್ನು. ಇದನ್ನು ಕಂಡುಹಿಡಿಯೋಕೆ ಒಂದು ಫಾರ್ಮುಲಾ ಐತಿ. ಏನಂದ್ರೆ ತ್ರಿಕೋನೀಯ ಸಂಖ್ಯೆ ಕಂಡುಹಿಡಿಯೋದಕ್ಕೆ n into n plus one upon two. ಈ ಸೂತ್ರ ಹಚ್ಚಿದ್ರೆ ನೀವು ಬೇಕಾದ ತ್ರಿಕೋನ ಸಂಖ್ಯೆ ಕೇಳಿದ್ರು ಕೂಡ ಈಸಿಯಾಗಿ ಫೈಂಡ್ ಔಟ್ ಮಾಡ್ಬೋದು. ಅವ್ರೇನು ಕೇಳಿದಾರ? ಆರನೇ ತ್ರಿಕೋನೀಯ ಸಂಖ್ಯೆ, the sixth triangular number is, ಅಂದರೆ n is equal to six. ಎನ್ನಲ್ಲಿ ಆರು ತುಂಬೋಣ, ಆರು ಪ್ಲಸ್ ಒಂದು ಅಪಾನ್ ಎರಡು, this implies six into ಆರು ಒಂದು ಏಳು ಅಪಾನ್ ಎರಡು, ಎರಡೊಂದಲೇ ಎರಡು ಮೂರಲೆ ಏಳು ಮೂರಲೆ ಇಪ್ಪತ್ತೊಂದು. ಅಂದ್ರೆ ಸಿಕ್ಸ್ತ್ ಟ್ರಯಾಂಗ್ಯುಲರ್ ನಂಬರ್ ಎಷ್ಟಂದ್ರೆ ಟ್ವೆಂಟಿ ಒನ್.
ಅಷ್ಟು ಈಸಿ ಯಾಕಂದ್ರೆ n into n plus one upon two. Sometimes ಹತ್ತನೇ ತ್ರಿಕೋನ ಸಂಖ್ಯೆ ಎಷ್ಟು ಅಂತ ಕೇಳಿದ್ರೆ ಹತ್ತು ಇಂಟು ಹತ್ತು ಪ್ಲಸ್ ಒಂದು ಅಪಾನ್ ಎರಡು, ಎರಡು ಐಲ ಹತ್ತು, ಹನ್ನೊಂದು ಐಲ ಐವತ್ತೈದು ಆಗ್ತದೆ. Option three twenty one is the right answer. Yes, next question. Yes, ಎರಡು ಭಾಗಲಬ್ಧ ಸಂಖ್ಯೆಗಳ ಗುಣಲಬ್ಧ ಕೊಟ್ಟಿದ್ದಾರೆ. ಅವುಗಳಲ್ಲಿ ಒಂದು ಭಾಗಲಬ್ಧ ಸಂಖ್ಯೆ ಇಷ್ಟಾದರೆ ಇನ್ನೊಂದು. The product of two rational numbers is minus thirty five upon eighteen. If one of them is five by twelve, then the other one is. ಎರಡು ಭಾಗಲಬ್ಧ ಸಂಖ್ಯೆ two rational numbers x and y ಅಂತ ತಗೊಳ್ಳೋಣ. ಅವುಗಳ ಗುಣಲಬ್ಧ ಅಂದ್ರೆ ಎಕ್ಸ್ ಇಂಟು ವೈ ಎಷ್ಟು? Minus thirty five upon eighteen. ಅವುಗಳಲ್ಲಿ ಒಂದು ಸಂಖ್ಯೆ ಒಂದು ಸಂಖ್ಯೆ ಎಕ್ಸ್ ಕೊಟ್ರೆ ಅಂತ ತಿಳ್ಕೊ, ಫೈವ್ ಬೈ ಟ್ವೆಲ್ ಅದು into y is equal to minus thirty five upon eighteen. ಇವಾಗ ವಾಯ್ ಇಲ್ಲೇ ಇಟ್ಕೊಂಡು minus thirty five upon eighteen, ಈ ಪ್ಲಸ್ ಟ್ವೆಲ್ಲು ಇಲ್ಲೇ ಇದು, ಟ್ವೆಲ್ಲು ಇಲ್ಲೇ ಛೇದದೊಳಗೈತಿ, ಈ ಕಡೆ ಕಳಿಸಿದ್ರೆ ಅಂಶಕ್ಕೆ ಹೋಗುತ್ತೆ. ಐದು ಇಲ್ಲಿ ಅಂಶದಾಗೈತಿ, ಈ ಕಡೆ ಬಂದ್ರೆ ಛೇದಕ್ಕೆ ಬರ್ತೈತಿ. ಐದು ಒಂದಲೇ ಐದು ಏಳೇ ಮೂವತ್ತೈದು, ಆರೇಳೆ ಹನ್ನೆರಡು, ಆರು ಮೂರಲೆ ಹದಿನೆಂಟು, ಏನು ಉಳಿತು? ಮೈನಸ್ ಏಳೇ ಹದಿನಾಲ್ಕು ಅಪಾನ್ ಮೂರು. Y is equal to minus fourteen by three. Option four is the right answer. Next question. Yes, ಎಪ್ಪತ್ತಾರನೇ ಪ್ರಶ್ನೆ. ಒಬ್ಬ ವ್ಯಾಪಾರಿ ಒಂದು ವಸ್ತುವನ್ನು ರೂಪಾಯಿ ಮುನ್ನೂರ ಇಪ್ಪತ್ತಕ್ಕೆ ಕೊಂಡನು. ಅವನು ಟ್ವೆಂಟಿ ಫೈವ್ ಪರ್ಸೆಂಟ್ ಲಾಭ ಪಡೆಯಬೇಕಾದರೆ ಆ ವಸ್ತುವನ್ನು ಮಾರಾಟ ಮಾಡಬೇಕಾದ ಬೆಲೆ ಎಷ್ಟು? Four hundred, five hundred, four fifty, six hundred. A shopkeeper bought an article for Ru three twenty to make twenty five percent profit. He should sell the article for the price. ಯಾವ ಬೆಲೆಗೆ ಮಾರಿದ್ರೆ ಟ್ವೆಂಟಿ ಫೈವ್ ಪರ್ಸೆಂಟ್ ಲಾಭ ಆಗುತ್ತೆ? ಎಸ್, ಫಸ್ಟ್ ಏನು ಕೊಟ್ಟಿದ್ದಾರೆ ಬರ್ಕೊಳ್ಳೋಣ ನಾವು. ಕೊಂಡ ಬೆಲೆ ಗೊತ್ತೈತೆ ನಮ್ಮ ಸೆಲ್ಲಿಂಗ್ ಪ್ರೈಸ್. ಕೊಂಡ ಬೆಲೆ ಮುನ್ನೂರ ಇಪ್ಪತ್ತಂತ ಐತಿ. ಲಾಭದ ಶೇಕಡ ಕೊಟ್ಟಿದ್ದಾರೆ ಅವರು, ಎಷ್ಟಂದ್ರೆ ಟ್ವೆಂಟಿ ಫೈವ್ ಪರ್ಸೆಂಟ್ ಲಾಭ. ಲಾಭವನ್ನು ಯಾವಾಗಲೂ ನಾವು ಲಾಭವನ್ನು ನಾವು ಯಾವಾಗಲೂ ಕೊಂಡ ಬೆಲೆಗೆ ಕಂಡುಹಿಡಿತೀವಿ. ಹಾಗಾಗಿ ಲಾಭ ಕಂಡುಹಿಡಿ ನಾವು ಫಸ್ಟ್. ಲಾಭ ಹೆಂಗೆ ಕಂಡುಹಿಡಿತೀವಿ? ನೂರಕ್ಕೆ ಇಪ್ಪತ್ತೈದು ರೂಪಾಯಿ ಲಾಭ ಆದ್ರೆ ಮುನ್ನೂರ ಇಪ್ಪತ್ತಕ್ಕೆ ಎಷ್ಟು? ಯಾಕಂದ್ರೆ ಕೊಂಡ ಬೆಲೆ ಮುನ್ನೂರ ಇಪ್ಪತ್ತೈತಿ. ನೂರಕ್ಕೆ ಇಪ್ಪತ್ತೈದು ರೂಪಾಯಿ ಲಾಭ ಆದ್ರೆ ಮುನ್ನೂರ ಇಪ್ಪತ್ತಕ್ಕೆ ಎಷ್ಟು? ಇಪ್ಪತ್ತೈದು ಒಂದಲೇ ಇಪ್ಪತ್ತೈದು ನಾಲ್ಕಲೇ ನಾಲ್ಕು ಒಂದಲೇ ನಾಲ್ಕು ಎಂಟ್ಲೆ ಅಂದರೆ ಎಂಬತ್ತು ರೂಪಾಯಿ ಲಾಭ ಆಗೈತೆ ಅವನಿಗೆ, ಏಯ್ಟಿ. ಹಾಂ, ಮಾರಿದ ಬೆಲೆ ಅಂದರೆ ಏನು? ಲಾಭ ಆಗಿರೋ ಸಂದರ್ಭದಲ್ಲಿ ಸೆಲ್ಲಿಂಗ್ ಪ್ರೈಸ್ ಕೊಂಡ ಬೆಲೆಗೆ ಲಾಭ ಸೇರಿಸ್ಬೇಕು. ಕೊಂಡ ಬೆಲೆ ಮುನ್ನೂರ ಇಪ್ಪತ್ತು, ಲಾಭ ಎಂಬತ್ತು, ಎರಡು ಸೇರಿದ್ರೆ ಎಷ್ಟಾಯಿತು? ನಾಲ್ಕುನೂರು ರೂಪಾಯಿ. ಅಂದರೆ ನಾಲ್ಕುನೂರು ರೂಪಾಯಿಗೆ ಮಾರಿದ್ರೆ ಅವನಿಗೆ ಟ್ವೆಂಟಿ ಫೈವ್ ಪರ್ಸೆಂಟ್ ಲಾಭ ಆಗುತ್ತೆ. So option one four hundred rupees is the right answer. Next question. ಎಪ್ಪತ್ತೇಳನೇ ಪ್ರಶ್ನೆ ಕೂಡ ನಿಮಗೆ ಇನ್ನೂ ಕೂಡ ಸಂಖ್ಯಾಶಾಸ್ತ್ರ ಆಗಿಲ್ಲ. ಅಂದರೆ ಹೆಂಗಿರುತ್ತೆ ಸರಾಸರಿ ಅಂದ್ರೇನು? ಸರಾಸರಿ ಅಂದರೆ ಇವನಷ್ಟು ಕೂಡಿಸಿ. ಸರಾಸರಿ ಅಂದ್ರೆ ಅಷ್ಟು ಕೂಡಿಸಿ ಎಷ್ಟು ಅಷ್ಟರಿಂದ ಭಾಗಿಸ್ಬೇಕು. ಐವತ್ತೈದು ಪ್ಲಸ್ ಮೂವತ್ತೆಂಟು ಪ್ಲಸ್ ಅರವತ್ತೊಂಬತ್ತು ಪ್ಲಸ್ ಇಪ್ಪತ್ತ್ನಾಲ್ಕು ಪ್ಲಸ್ ಎಂಬತ್ತೊಂಬತ್ತು ಅಷ್ಟು ಕೂಡಿಸಿ ಅಪಾನ್ ಒಂದು ಎರಡು ಮೂರು ನಾಲ್ಕು ಐದು, ಐದರಿಂದ ಭಾಗಿಸ್ಬೇಕು. ಎಷ್ಟಾಗುತ್ತದ? ಐವತ್ತೈದು ಎಂಟು ಅರವತ್ತ್ಮೂರು ಮತ್ತು ತೊಂಬತ್ತ್ಮೂರು ಒಂಬತ್ತು ನೂರ ಎರಡು ನೂರ ಎರಡು ನೂರ ಅರವತ್ತೆರಡು ನೂರ ಅರವತ್ತಾರು ನೂರ ಎಂಬತ್ತಾರು ನೂರ ತೊಂಬತ್ತೈದು ಏಳ್ನೂರ ಎಪ್ಪತ್ತೈದು. ಏಳ್ನೂರ ಎಪ್ಪತ್ತೈದಕ್ಕೆ ನೀವು ಐದರಿಂದ ಭಾಗಿಸಿದ್ರೆ ಐದೊಂದಲೇ ಐದು ಐದಲೇ ಇಪ್ಪತ್ತೈದು, ಐದು ಐದಲೇ ಇಪ್ಪತ್ತೈದು, ಐವತ್ತೈದು. ಇದು ಸರಾಸರಿ. ಮಧ್ಯಾಂಕ ಹೆಂಗೆ ಕಂಡು ಹಿಡಿತೀರಿ ನೀವು? ಮಧ್ಯಾಂಕ ಅಂದ್ರೆ ಅವನ ಏರಿಕೆ ಅಥವಾ ಇಳಿಕೆ ಕ್ರಮದ ಬರಬೇಕು. ಅತಿ ಚಿಕ್ಕ ಸಂಖ್ಯೆ ಇಪ್ಪತ್ನಾಲ್ಕು, ನೆಕ್ಸ್ಟ್ ಅದಕ್ಕಿಂತ ದೊಡ್ಡ ಸಂಖ್ಯೆ ಮೂವತ್ತೆಂಟು, ಅದಕ್ಕಿಂತ ದೊಡ್ಡ ಸಂಖ್ಯೆ ಐವತ್ತೈದು, ಅದಕ್ಕಿಂತ ದೊಡ್ಡದು ಅರವತ್ತೊಂಬತ್ತು, ನೆಕ್ಸ್ಟ್ ಎಂಬತ್ತೊಂಬತ್ತು. ಹಿಂಗೆ ಏರಿಕೆ ಅಥವಾ ಇಳಿಕೆ ಕ್ರಮದಲ್ಲಿ ಬರೆದ್ರೆ ನಟ್ ನಡು ಯಾವ್ದು ಬರ್ತೈತಿ ಅದ ಮಧ್ಯಾಂಕ ಆಗಿರ್ತೈತಿ. ಅಂದ್ರೆ ಮಧ್ಯಾಂಕ ಎಷ್ಟಾಯ್ತು? ಮಧ್ಯಾಂಕನೂ ಕೂಡ ಐವತ್ತೈದು ಆಯ್ತು, ಸರಾಸರಿನೂ ಐವತ್ತೈದು ಆಯ್ತು. ಎಸ್, ಇಲ್ಲಿ ಸರಾಸರಿ ಮತ್ತು ಮಧ್ಯಾಂಕ ಎರಡು ಸೇಮ್ ಇದಾವೆ. ಸೊ ಹಾಗಾಗಿ option three is the right answer. ರೂಢಿ ಬೆಲೆ ಅಂತಂದ್ರೆ ಹೆಚ್ಚು ರಿಪೀಟ್ ಆಗಿರೋದು, ಇಲ್ಲಿ ಯಾವ ರಿಪೀಟ್ ಆಗಿಲ್ಲ. ಸೊ ನೆಕ್ಸ್ಟ್ ಕ್ವಶನ್, ಎಪ್ಪತ್ತ ಎಂಟನೇ ಪ್ರಶ್ನೆ.
X plus Y is equal to eight ಮತ್ತು X Y is equal to fifteen ಆದರೆ ಎಕ್ಸ್ ಸ್ಕ್ವೇರ್ ಪ್ಲಸ್ ವೈ ಸ್ಕ್ವೇರ್ನ ಬೆಲೆ. ಇಲ್ಲಿ ನಿಮಗೊಂದು ಸೂತ್ರ ನೆನಪಿರ್ಬೋದು. ಯಾವ ಸೂತ್ರ ಅಂದರೆ X plus Y whole square is equal to X square plus Y square plus two X Y. ನಮಗೀಗ X square plus Y square ಬೇಕು, ಹಾಗಾಗಿ ಇದನ್ನು ಈ ಕಡೆ ತೊಗೊಂಬರೋಣ. ಅಂದ್ರೆ X square plus Y square is equal to X plus Y whole square. ಈ ಪ್ಲಸ್ ಟು ಎಕ್ಸ್ ವೈ ಈ ಕಡೆ ಕಳಿಸಿದ್ರೆ ಮೈನಸ್ ಟು ಎಕ್ಸ್ ವೈ ಆಯ್ತದೆ. ಹಾಂ, ಇವಾಗ ನೋಡಿರಿ, X square plus Y square ಬೆಲೆ ಕಂಡುಹಿಡಿಯು. ಎಕ್ಸ್ ಪ್ಲಸ್ ವೈ ಅಂದ್ರೆ ಎಷ್ಟು? ಎಂಟು, ಎಂಟು square two into X Y ಅಂದ್ರೆ ಹದಿನೈದು, ಎಂಟು ಸ್ಕ್ವೇರ್ ಅಂದ್ರೆ ಅರವತ್ತ್ನಾಲ್ಕು, ಎರಡು ಹದಿನೈದು ಮೂವತ್ತು, ಅರವತ್ತ್ನಾಲ್ಕರ ಮೂವತ್ತು ಕಳೆದ್ರೆ ಮೂವತ್ತ್ನಾಲ್ಕು. ಅಂದರೆ X square plus Y square ಬೆಲೆ ಎಷ್ಟಂದ್ರೆ thirty four. Option two thirty four is the right answer. Yes, next ಎಪ್ಪತ್ತೊಂಬತ್ತನೇ ಪ್ರಶ್ನೆ, ಕ್ವಶನ್ ನಂಬರ್ ಸೆವೆಂಟಿ ನೈನ್. ಸ್ವಲ್ಪ ಜೂಮ್ ಕಡಿಮೆ ಮಾಡೋಣ. Yes yes six point four into six point four minus three point six into three point six whole divide by six point four minus three point six. Yes, ಸಿಂಪಲಾಗಿ ಮಾಡ್ಬೋದು ನೋಡಿರಿ ಇದು ಲೆಕ್ಕ. Six point four into six point four minus three point six into three point six whole divided by six point four minus three point six is equal to ಇದು six point four into six point four ಅಂದ್ರೆ six point four square, A into A A square minus ಅದೇ ಥರ three point six into three point six three point six square ಆಯಿತು. ಕೆಳಗೆ six point four minus three point six. ಇದು ನನಗೆ ಯಾವ ಥರ ಕಾಣಾಕತ್ತೈತೆ ಅಂದರೆ X square minus Y square ಅಥವಾ A square minus B square. A square minus B square ಸೂತ್ರ ಇದ್ರೆ ಏನು ಮಾಡ್ತೇವೆ ನಾವು? A plus B into A minus B ಥರ ಬರಿತೀವಿ. ಅದೇ ಥರ ಇದನ್ನು X square A square minus B square ಅಂದ್ರೆ A plus B into A minus B, A plus B into A minus B whole divided by ಇದು as it is six point four minus three point six.
ನೋಡಿದು ಇದು ಇದು ಸೇಮ್ ಐತಿ. ಇದು ಅಂಶ ಛೇದ ನಡು ಗುಣಾಕಾರ ಇದ್ದಾಗ ಕಡ್ತಾ ಹೊಡಿಬೋದು. Six point four minus three point six, ಇದು ಇದು ಕ್ಯಾನ್ಸಲ್ ಆಯಿತು. ಉಳಿದದ್ದೇನು? Six point four plus three point six. Six point ಫೋರ್ಗೆ three point ಸಿಕ್ಸ್ನ ಕೂಡಿಸ್ಬೇಕು. ನಾಲ್ಕು ಆರು ಹತ್ತು, ಕೈಲ ಒಂದು, ಟೆನ್ ಪಾಯಿಂಟ್ ಜೀರೋ ಅಂದರೆ ಟೆನ್ ಆಯಿತು. ಹಾಗಾಗಿ ಯಾವುದು? Option one. ಇದನ್ನು ಸುಲಭೀಕರಿಸ್ತಾ ನಮಗೆ ಉತ್ತರ ಟೆನ್ ಬರ್ತೈತಿ. ಎಸ್, ಈ ಥರ ಮಾಡಬೇಕು. ಎಸ್, ನೆಕ್ಸ್ಟ್ ಎಂಬತ್ತನೇ ಪ್ರಶ್ನೆ. ಇಲ್ಲಿ A is equal to five m plus eleven n minus fifteen p, B is equal to twelve m minus thirteen n plus nineteen p ಮತ್ತು C is equal to seven m minus six n plus twenty one p ಆದರೆ ಎ ಪ್ಲಸ್ ಬಿ ಮೈನಸ್ ಸಿದ ಬೆಲೆ. ಡೈರೆಕ್ಟ್ ನಾವು ಉತ್ತರ ಬರೆದ್ಬಿಡ್ತೀವಿ ನೋಡು. ಅಂದ್ರೆ A plus B minus C. First A ಬರಿತೀನಿ. ಎ ಅಂದ್ರೆ ಏನಿದು? Five m plus eleven n minus fifteen p, ಮುಂದೆ ಪ್ಲಸ್ ಐತಿ, ಪ್ಲಸ್ ಬಿ. ಪ್ಲಸ್ ಇರೋದ್ರಿಂದ ಮುಂದೆ ಚಿಹ್ನೆ ಏನು ಚೇಂಜ್ ಆಗಂಗಿಲ್ಲ. ಹಾಗಾಗಿ ಬಿದಲ್ಲಿ ಮೂರು ಪದ ಇದ್ದರೂ ಕೂಡ ಚಿಹ್ನೆ ಯಾವ ಚೇಂಜ್ ಆಗಂಗಿಲ್ಲ, ಆ್ಯಸ್ it is ಬರ್ತಾವೆ. Twelve m minus thirteen n plus nineteen p. ಮುಂದೆ ಮೈನಸ್ ಸಿ ಐತಿ, ಮೈನಸ್ ಹಾಕಿ ಏನು ಮಾಡ್ತೇನೆ ನಾನು? ಸಿ ಅಂದ್ರೆ ಏನು? ಆ್ಯಸ್ it is ಬರ್ತೇನೆ, seven m minus six n plus twenty one p. ಇವಾಗ ಸುಲಭೀಕರಿಸ್ತಾ ಹೋಗೋಣ. ಇದು ಫೈವ್ ಎಮ್ ಟ್ವೆಲ್ ಎಮ್ ಎರಡು ಪ್ಲಸ್ ಪ್ಲಸ್ ಅದಾವು, ಕೂಡ್ಸಿದ್ರೆ ಎಷ್ಟಾಯ್ತು? ಹನ್ನೆರಡು ಐದು ಹದಿನೇಳು m, eleven n thirteen n. ಹದಿಮೂರಾಗ ಹನ್ನೊಂದು ಎನ್ ಕಳೆದ್ರೆ ಮೈನಸ್ ಎರಡು ಎನ್. ಸಜಾತಿ ಪದಗಳು ಈ ಹದಿನೈದು ಪಿ ಹತ್ತೊಂಬತ್ತು ಪಿ, ಒಂದು ಪ್ಲಸ್ ಐತಿ ಒಂದು ಮೈನಸ್ ಐತಿ, ಕಳಿಬೇಕು. ಹತ್ತೊಂಬತ್ತರಾಗ ಹದಿನೈದು ಕಳೆದ್ರೆ ಪ್ಲಸ್ ನಾಲ್ಕು ಪಿ. ಈಗ ಬ್ರಕೆಟ್ ಒಳಗಿನ ಪದಕ್ಕೆ ಹೊರಗಿನ ಚಿಹ್ನೆಯಿಂದ ಗುಣಿಸ್ತಾನೆ. Minus into plus minus seven m, minus into minus plus six n, minus into plus minus twenty one p. ಇವಾಗ seventeen m minus seven m, ಹದಿನೇಳರಾಗ ಏಳು ಕಳೆದ್ರೆ ಹತ್ತು m, two n six n, ಆರಾಗ ಎರಡು ಕಳೆದ್ರೆ ನಾಲ್ಕು n, S four p twenty one p. ನೋಡಿ, ಒಂದು ಪ್ಲಸ್ ಐತಿ ಒಂದು ಮೈನಸ್ ಐತಿ, ಕಳಿಬೇಕು. ಇಪ್ಪತ್ತೊಂದರ ನಾಲ್ಕು ಕಳೆದ್ರೆ ಮೈನಸ್ ಹದಿನೇಳು ಪಿ. ಇಷ್ಟು ಬಂತು ನೋಡ್ರಿ. ಈ ಥರದ ಉತ್ತರ ಇಲ್ಲಿದೆ ನೋಡ್ರಿ, option two, ten m ten m plus four m minus seventeen p, ten m plus four n minus seventeen p. ಹಾಗಾಗಿ option two is the right answer.
ಒಟ್ಟಾರೆಯಾಗಿ ಒಂದು ಹತ್ತು ಸಮಸ್ಯೆಗಳನ್ನ ಎರಡು ಸಾವಿರದ ಹದಿನಾರು ಹದಿನೇಳನೇ ಸಾಲಿನ ರಾಜ್ಯಮಟ್ಟದ N M M S ಪರೀಕ್ಷೆಯಲ್ಲಿ ಕೇಳಿದಂಥ ಪ್ರಶ್ನೆಗಳನ್ನ ಬಿಡಿಸಿದ್ವಿ. ನಾಳಿನ ಲೈವ್ ಕ್ಲಾಸ್ನಲ್ಲಿ ಭಾಳ ಡಿಫ್ರೆಂಟ್ ಆಗಿರೋ ಸಮಸ್ಯೆಗಳಿವೆ. ರೇಖಾಗಣಿತ ಸಮಸ್ಯೆ, ಜಾಮೆಟ್ರಿಯು ಬಹುತೇಕ ಅಂಥವು ರಿಪೀಟ್ ಆಗೋ ಸಾಧ್ಯತೆ ಇರ್ತೈತಿ. ಅದಕ್ಕೆ ಹಳೆ ಬೇರು ಹೊಸ ಚಿಗುರು ಕೂಡಿರಲು ಮರ ಸೊಬಗು ಅಂತೇನು ಡಿ ವಿ ಜಿ ಅವರ ಒಂದು ವಾಣಿ ಐತಲ್ಲ, ಹಳೆ ಪ್ರಶ್ನೆ ಪತ್ರಿಕೆಗಳು ಕೂಡ ನಿಮಗೆ ಹೆಲ್ಪ್ ಆಗೋ ಸಾಧ್ಯತೆ ಐತಿ. ಅದಕ್ಕೆ ಅವನು ಕೂಡ ಬಿಡಿಸೋಣ. ಆ ಒಂದು ನಿಟ್ಟಿನಲ್ಲಿ ನಾಳೆನೂ ಕೂಡ ಸ್ಯಾಟ್ ಗಣಿತನ ಲೈವ್ ಕ್ಲಾಸ್ ಇರ್ತೈತಿ. ನೆಕ್ಸ್ಟ್ ನಿಮಗೆ ಪ್ರಶ್ನೋತ್ತರ ವೇಳೆ ಮಾಡ್ತಾ ಅಂತ ಹೇಳಿದ್ವಿ. Double nine four five eight two one zero seven four ಈ ವಾಟ್ಸಪ್ ನಂಬರ್ಗೆ ನೀವು ನಿಮ್ಮ ಯಾವ ಜಿಮ್ಯಾಟ್ದು ಸಮಸ್ಯೆಗಳಿದ್ರೆ ಕಳಿಸ್ಬೋದು. ಸಾಧ್ಯ ಆದ ಸಮಸ್ಯೆಗಳು ಒಂದೇ ಪ್ರಶ್ನೆ ಕಳಿಸಿದ್ರೆ ಕ್ಲಾರಿಟಿ ಇರ್ತದೆ. ನಾಲ್ಕೈದು ಹತ್ತು ಹದಿನೈದು ಹಿಂಗೆ ಕಳಿಸಿದ್ರೆ ನಮ್ಗೆ ಯಾವ್ದು ಚಾಯ್ಸ್ ಮಾಡ್ಬೇಕಂತ ಗೊತ್ತು. ನಿಮಗೆ ಅತಿ ಡಿಫಿಕಲ್ಟ್ ಇರುವಂಥ ಒಂದು ಅಥವಾ ಎರಡು ಪ್ರಶ್ನೆನ ಫೋಟೋ ತೆಗೆದು ಅಥವಾ ಸ್ಕ್ರೀನ್ಶಾಟ್ ಮಾಡಿ ಅಥವಾ ರೈಟಪ್ ಮಾಡಿ ಕರೆಕ್ಟ್ ಕ್ವಶನ್ ಕರೆಕ್ಟ್ ಬರಿಬೇಕು. ಕ್ವಶನ್ ಕರೆಕ್ಟ್ ಬರೋಕಲ್ಲ, ಕರೆಕ್ಟ್ ಫೋಟೋ ಹೊಡೆದು ಹಾಕ್ಬಿಡ್ರಿ. ಭಾಳಷ್ಟು ಸಮಸ್ಯೆಗಳಾದಮೇಲೆ ನಿಮಗೆ ಅದೊಂದು ಪ್ರಶ್ನೋತ್ತರ ವೇಳೆ ಅಂತ ಮಾಡಿ ನೀವು ಕಳಿಸಿದಂಥ ಪ್ರಶ್ನೆಗಳಿಗೆ ಉತ್ತರ ಕೊಡೋ ಪ್ರಯತ್ನ ಮಾಡ್ತೀವಿ. ಅದಾದಮೇಲೆ ಮತ್ತೊಂದು ಜಿಮ್ಯಾಟ್ ಕ್ವಶನ್ ಪೇಪರ್ ಬಿಡಿಸೋಣ. ಬುಧವಾರ ದಿನ ನಾವು ಡಿಲೇ ಯಾಕೆ ಮಾಡಿದ್ವಿ ಅಂದ್ರೆ ಪೋಸ್ಟ್ಪೋನ್ ಆಯ್ತಲ್ಲ ಪರೀಕ್ಷೆ, ಹಾಗಾಗಿ ನಾವು ವೆನ್ಸ್ಡೇ ದಿನ ಈವ್ನಿಂಗ್ ಆರು ಗಂಟೆಗೆ ಜಿಮ್ಯಾಟ್ ಮತ್ತು ಸ್ಯಾಟ್ ಎರಡು question paper plus O M R ಇವೆಲ್ಲವನ್ನು ಕೂಡ ನಾವು ಸಾಯಂಕಾಲ ವಾಟ್ಸಪ್ ಗ್ರೂಪ್ಗೆ ಶೇರ್ ಮಾಡ್ತೀವಿ. ಬುಧವಾರ ದಿನ ಯಾಕೆ ಶೇರ್ ಮಾಡ್ತಂದ್ರೆ ಗುರುವಾರ ದಿನ ನಿಮ್ಮದು ಸಂಕ್ರಮಣ ಇರೋದ್ರಿಂದ ರಜೆ ಇರ್ತದೆ ಸ್ಕೂಲ್ ಒಳಗೆ. ಹಾಗಾಗಿ ನೀವು ಮನೆಯೊಳಗೆ ಕುತ್ಕೊಂಡು ಹತ್ತರಿಂದ ಹನ್ನೊಂದುವರೆ, ನೆಕ್ಸ್ಟ್ ಮಧ್ಯಾಹ್ನ ಎರಡರಿಂದ ಮೂರುವರೆ ತನಕ ಕುತ್ಕೊಂಡು O M R question paper ತೊಗೊಂಡು ಬಿಡಿಸ್ಕೋಬೋದು. ಹಾಗಾಗಿ ನಾವು ಬುಧವಾರ ದಿನ ಸಾಯಂಕಾಲ ಕಳಿಸ್ತೇವೆ, ನೀವು ಅದನ್ನು ಆ ಥರ ಪ್ರಾಕ್ಟೀಸ್ ಮಾಡಿರಿ ಅಂತ ಹೇಳ್ತಾ ನಾಳಿನ ಲೈವ್ ಕ್ಲಾಸ್ನಲ್ಲಿ ಸಿಗೋಣ. Have a nice evening. ಧನ್ಯವಾದಗಳು.